ಶುಭ ಸಂಜೆ. ಕರುನಾಡ ನಿಧಿ ಕನ್ನಡ ವಾರಪತ್ರಿಕೆ ಮತ್ತು ನಮ್ಮ ಯಾವ ನಮ್ಮ ಸುದ್ದಿ ಡಿಜಿಟಲ್ ಮೀಡಿಯಾ ಅದರ ಗೆಳೆಯರು, ನನಗೆ ಅವ್ರ ಗೆಳೆಯರಂತ ಪ್ರಶಸ್ತಿ ಕೊಟ್ಟ ಮೇಲೆ ಗೊತ್ತಾಗಿದ್ದು, ನನಗೆ ಗೊತ್ತಿಲ್ಲ ಈ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ ಅಂತ. ನನ್ನ ಗೆಳೆಯ ನಾಗರಾಜ್ ಅವರು ಫೋನ್ ಮಾಡಿ ನಿಮ್ಮ ಬಯೋಡೇಟಾ ಕೊಡಿ ಸರ್ ಅಂತ ಹೇಳಿದ್ರು. ಸರಿ, ಅವರಾಗೆ ನಮ್ಮ ಕೆಲಸ ಗುರುತಿಸಿ ಕೊಡ್ತಾ ಇದ್ದಾರೆ ಅಂದಾಗ ಖುಷಿ ಆಗುವಂಥ ವಿಷಯ, ಹಾಗಾಗಿ ಒಪ್ಕೊಂಡಿದ್ದೆ. ಇಲ್ಲಿ ನಾನು ವಿಶೇಷವಾಗಿ ಎಲ್ಲ ಪ್ರಶಸ್ತಿ ವಿಜೇತರ ಪರವಾಗಿ ಒಂದೆರಡು ಮಾತು ಹೇಳೋದಾದರೆ, ವೇದಿಕೆಯಲ್ಲಿ ಸಾಕಷ್ಟು ಜನ ಇದ್ದಾರೆ. ವಿಶೇಷವಾಗಿ ನಾನು ಅವ್ರಿಗೂ ಧನ್ಯವಾದ. ಗೋವಿಂದ ಬಾಬು ಅವರು, ಪೂಜಾರಿ ಅವರು ಗೌರ್ಮೆಂಟ್ ಶಾಲೆಗಳನ್ನ ದತ್ತು ತಗೊಂಡು ಬಹಳ ಅತ್ಯುತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ ಉತ್ತರ ಕರ್ನಾಟಕದ ಕಡೆ ಎಲ್ಲ. ಅಂಥ ಸಾಧಕರ ಜೊತೆಗೆ ವೇದಿಕೆ ಹಂಚ್ಕೊಳ್ಳೋದು ನನಗೆ ಖುಷಿ ಆಗುತ್ತೆ. ಸರ್, ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮಗೆ ಧನ್ಯವಾದ ಹೇಳ್ತೀನಿ ನಾನು. ಅದೇ ರೀತಿ ಸಾಕಷ್ಟು ಜನರು ನಮ್ಮ ಬೆಸ್ಕಾಂ ಮೇಡಮ್ ಅವರಿದ್ದಾರೆ, ಮಹಾಲಕ್ಷ್ಮಿ ಮೇಡಮ್ ಅವರು, ಇಲ್ಲಿ ವೇದಿಕೆ ಮುಂದೆ ನಮ್ಮ ಪರಿಚಿತರು ಸಾಕಷ್ಟು ಜನರಿದ್ದಾರೆ. ಕೊಟ್ರೇಶ್ ಅವರು ಇದ್ದಾರೆ, ಜಡ್ಗಿ ಅವರಿದ್ದಾರೆ, ಶ್ರೀನಿವಾಸ್ ಅವರಿದ್ದಾರೆ, ಥಾಮಸ್ ಅವರಿದ್ದಾರೆ. ಹೇಳ್ತಾ ಹೋದ್ರೆ ತುಂಬ ಜನ ಇಲ್ಲಿ ಸ್ನೇಹಿತರು ಎಲ್ಲ ಇದ್ದೀರಿ. ನನಗೆ ಬಹಳ ವಿಶೇಷವಾಗಿ ಇಲ್ಲಿ ನಮ್ಮ ಸೈಯದ್ ಸೋಯಬ್ ಸಲ್ಮಾನ್ ಅವರ ಬಗ್ಗೆ ಹೇಳಬೇಕು. ಪಂಚರ್ ಹಾಕಕ್ ಲಾಯಕು ಈ ಜನ ಅಂತ ಯಾರು ಹೀಯಾಳಿಸ್ತಾರಲ್ಲ, ಅಂತಹ ಪಂಚರ್ ಹಾಕೋ ಜನರೇ ಈ ರಾಜ್ಯಕ್ಕೆ ಬುಕ್ಕರ್ ಪ್ರಶಸ್ತಿ ತಂದುಕೊಟ್ಟಿರೋದು. ಅಥವಾ ಯಾವ ಸಿನಿಮಾದಲ್ಲಿ ಬಹಳ ಪ್ರಮುಖವಾಗಿ ನಾವೆಲ್ಲ ಗುಣಗುವಂಥ ಹಾಡುಗಳನ್ನ ಕೊಟ್ಟಂತ ನಿಸಾರ್ ಅಹಮದ್ ಅವರು ಈ ರಾಷ್ಟ್ರಕ್ಕೆ ವೈಜ್ಞಾನಿಕವಾದ ನಾಯಕತ್ವವನ್ನ, ಪ್ರಜಾಪ್ರಭುತ್ವದ ನಾಯಕತ್ವವನ್ನು ಕೊಟ್ಟಂತ ಏಕೈಕ ವ್ಯಕ್ತಿ APJ Abdul Kalam ಅವರು ನನಗೆ ಇವತ್ತು ನೆನಪು ಬರ್ತಾರೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ಯಾರನ್ನಾದ್ರೂ ನಾವು ಟೀಕೆ ಮಾಡ್ಬಿಡ್ತೀವಿ ಸಲೀಸಾಗೆ, ಆ ಟೀಕೆಗೆ ನಾವೇ ಕಾರಣ ಅನ್ನೋದು ನಾವು ಆತ್ಮವಿಮರ್ಶೆ ಮಾಡ್ಕೊಳ್ಳೋದಿಲ್ಲ. ಯಾಕೆ ಹೇಳಿ? ಅದಕ್ಕೆ ನಾವೇ ಕಾರಣ ಆಗಿರ್ತೀವಿ. ಯಾಕಂದ್ರೆ ಒಂದು ಅಲ್ಪಸಂಖ್ಯಾತ ಸಮುದಾಯವನ್ನ ಈ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಶಿಕ್ಷಣದಿಂದ ವಂಚಿಸಿದ್ದೀವಿ. ದಲಿತರು ಒಳಗೊಂಡ ಹಾಗೆ, ಶೂದ್ರರು ಒಳಗೊಂಡ ಹಾಗೆ ವಂಚಿಸಿದ್ದು ನಾವೇ, ಟೀಕೆ ಮಾಡೋದು ನಾವೇ. ಈ ತರದ ಪರಿಸ್ಥಿತಿ ಅವ್ರಿಗೆ ಅವಕಾಶಗಳು ಕೊಟ್ಟರೆ, ಈಗ ನಾನು ಒಂದೆರಡು ಮೂರು ಹೆಸರು ಸುಮ್ಮನೆ ಹೇಳಿದೆ, ಅವರ ಸಾಧನೆ ಯಾವುದು ಕಡಿಮೆ ಇದೆ. ಅಂತರಿಕ್ಷಕ್ಕೆ ಯಾರು ಹೋದ್ರು, ಇವತ್ತು ಆರ್ಮಿನ ಲೀಡ್ ಮಾಡಿದವರು ಯಾರು, ನಮ್ಮ ಇಂಡಿಯನ್ ಆರ್ಮಿನ, ಎಲ್ಲವನ್ನ ಆಲೋಚನೆ ಮಾಡಬೇಕು. ಹಾಗಾಗಿ ಸಲ್ಮಾನ್ ಬಗ್ಗೆ ನನಗೆ ಬಹಳ ಅತ್ಯಂತ ಪ್ರೀತಿ ಮತ್ತೆ ಅವ್ರ ಬಗ್ಗೆ ಅಭಿಮಾನ, ಗರ್ವ ನನಗೆ. ನಾನು ಪ್ರಶಸ್ತಿ ಕೊಟ್ಟರು ಅಂತ ಹೇಳ್ತಾ ಇಲ್ಲ, ಪ್ರಶಸ್ತಿ ಯಾರು ಆಯ್ಕೆ ಮಾಡೋದು ಅನ್ನೋದೇ ಗೊತ್ತಿರಲಿಲ್ಲ ನನಗೆ. ಸಲ್ಮಾನ್ ನನಗೆ ನನ್ನ ಕಾರ್ಯಕ್ರಮಕ್ಕೆ, ಅಕಾಡೆಮಿ ಕಾರ್ಯಕ್ರಮಕ್ಕೆ ಸಾಕಷ್ಟು ಪ್ರಚಾರವನ್ನು ಕೊಡ್ತಾ ಬಂದಂಥವ್ರು, ನನ್ನ ಕೆಲಸವನ್ನು ಮೊದಲಿಂದ ಗಮನಿಸ್ತಾ ಬಂದಂಥವ್ರು, ನಾವು KPTCಯಲ್ಲಿ ಮಾಡಿರುವಂಥ ಸಾಧನೆಗಳನ್ನು ನೋಡಿರುವಂಥವ್ರು, ನಮ್ಮ 30 ವರ್ಷದ ಜರ್ನಿನಲ್ಲಿ ಜೊತೆಗೆ ಸ್ನೇಹಿತರಾಗಿ ಬಂದವರು ಅವರೇ ಗುರುತಿಸಿ ಇಲ್ಲಿ ನಮ್ಮನ್ನು ಕರೆದಿದ್ದಾರೆ ಅಂದಾಗ ನಾವು ಹೆಮ್ಮೆ ಪಡಬೇಕು, ಗೌರವ. ನನಗೆ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳು ಬಂದಿದ್ರು ಕೂಡ ಅಲ್ಲಿ ಯಾರೋ ಶಿಫಾರಸ್ ಮಾಡಿರ್ತಾರೆ, ಆದರೆ ಇಲ್ಲಿ ಶಿಫಾರಸ್ ಇಲ್ಲದೆ ಕೆಲಸ ಗುರುತಿಸಿ ಕೊಟ್ಟಿರುವಂಥದ್ದನ್ನ ಇಲ್ಲಿ ನೋಡಿದಾಗ ಹೆಮ್ಮೆ ಮತ್ತೆ ಅವ್ರ ಬಗ್ಗೆ ಗೌರವ ಮೂಡೋದು ಸಹಜ. ಇದು ಬಹಳ ಮುಖ್ಯವಾಗಿ ನಾನು ಹೇಳಬೇಕು. ಇನ್ನು ಜರ್ನಲಿಸಂ ಬಗ್ಗೆ ಹೇಳೋದಾದ್ರೆ, ಇವತ್ತು ಮಾಧ್ಯಮಗಳು ಹಾಲು ಕರಿ ಏನೋ ಹೇಳ್ತಾರೆ, ಹುಲ್ಲು ತಿನ್ನೋದು ಒಂದ್ ಕಡೆ, ಹಾಲು ಕರಿಯೋದು ಇನ್ನೊಂದ್ ಕಡೆ ಹಸು ಅನ್ನೋ ಅಂತ ಹೇಳ್ತೀವಲ್ಲ, ಆ ಥರ ಸಮಾಜದ ಸ್ವಾಸ್ಥ್ಯತೆಯನ್ನ ಕಾಪಾಡ್ರಿ, ದೇಶದ ರಕ್ಷಣೆ ನಿಂತ್ಕೊಳ್ಳಿ, ಪ್ರಜಾಪ್ರಭುತ್ವ ಅಂಗವಾಗಿರಿ ಅಂತ ನಾವು ಪತ್ರಿಕಾ ಮಾಧ್ಯಮಕ್ಕೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಥರ. ಆದರೆ ಅವರ ಜವಾಬ್ದಾರಿಯನ್ನ ಇವತ್ತಿನ ದಿನದಲ್ಲಿ ಎಡವಿದ್ದಾರೆ. ನಾನು ಒಬ್ಬ ಪತ್ರಕರ್ತನಾಗಿ, ಜರ್ನಲಿಸಮ್ ಅನ್ನ ಅಕಾಡೆಮಿಕ್ ಆಗಿ ಓದ್ದನಾಗಿ ಈ ಮಾತು ಹೇಳ್ತೀನಿ. ಯಾಕಂದ್ರೆ ನಮ್ಮಲ್ಲಿ ಮಾಧ್ಯಮಗಳ ಬಗ್ಗೆ ಸಾಕಷ್ಟು ಜನ, ಮ್ಯಾಂಚೆಸ್ಟರ್ ಪತ್ರಿಕೆಯ ಸಂಪಾದಕರು ಹೇಳೋ ಹಾಗೆ ಎಷ್ಟೋ ಲಕ್ಷ ಪತ್ರಿಕೆಗಳು ಪ್ರಪಂಚದಾದ್ಯಂತ ಇದ್ದಾವೆ, ಮಾಧ್ಯಮಗಳಿದ್ದಾವೆ. ಜನಪರವಾಗಿ ಯಾರಿದ್ದಾರೆ, ಜನರ ನಾಡಿ ಮಿಡಿತ ಕೆಲಸ ಮಾಡೋರು ಯಾರಿದ್ದಾರೆ, ರೈತರ ಪರವಾಗಿ ಯಾರಿದ್ದಾರೆ, ಪರಿಸರ ಪ್ರಜ್ಞೆ ಇಟ್ಕೊಂಡು ಕೆಲಸ ಮಾಡೋರು ಯಾರಿದ್ದಾರೆ, ಮನುಷ್ಯರೆಲ್ಲ ಒಂದು ಅಂತ ಜವಾಬ್ದಾರಿಯಿಂದ ಕೆಲಸ ಮಾಡೋರು ಯಾರಿದ್ದಾರೆ, ಅವ್ರಿಗೇನೆ ಬೆಲೆ ಇರುವಂಥದ್ದು. ಮತ್ತೆ ಅವರು ಶಿಕ್ಷಣದ ಕೆಲಸ ಮಾಡಬೇಕು, ಒಂದು ಲೈಬ್ರರಿಯ ಕೆಲಸ ಮಾಡಬೇಕು. ಈಗ ಪತ್ರಿಕೆಗಳಲ್ಲಿ ಒಂದು ಸಂಪಾದಕೀಯ ಓದ್ತೀವಿ ಅಂದ್ರೆ ಒಂದು ನಿರ್ಣಯವನ್ನ ಕೊಡಬೇಕು ಅವರು, ಪತ್ರಕರ್ತರಾದವರು. ಈಗ ನಾವು ಪ್ರಜಾವಾಣಿಯ ಒಂದು ಸಂಪಾದಕೀಯವನ್ನು ಓದಿದ್ರೆ ನಮ್ಮ ಬರ್ನಿಂಗ್ ಇಶ್ಯೂ ಏನಿದೆ ಇವತ್ತು ಅದನ್ನು ಓದಿದಾಗ ನಮ್ಗೆ ಸಮಾಧಾನ ಆಗುತ್ತೆ. ಒಂದು ಇದು ಈಗ ಆಗ್ಬೇಕಾಗಿತ್ತು, ಇವ್ರು ಹೇಳಿದ್ದಾರೆ, ನಾನು ಹೇಳ್ಬೇಕು ಅನ್ಕೊಂಡಿದ್ದೆ, ಅವ್ರು ಹೇಳಿದ್ದಾರೆ ಅನ್ನೋ ಹಾಗಿರ್ಬೇಕು. ಅದು ನಿಜವಾದ ಪತ್ರಿಕೆ. ಅದು ಬಿಟ್ಟು ಯಾವುದೋ ರಾಜಕೀಯ ಪಕ್ಷ ಹಣ ಕೊಡುತ್ತೆ, ಯಾರೋ ಒಬ್ರು ನಮ್ಗೆ ದುಡ್ಡು ಕೊಡ್ತಾರೆ, ಯಾರೋ ನಮ್ಗೆ ಫೀಡ್ ಮಾಡ್ತಾರೆ, ಮಾಲೀಕರು ಯಾರಿಗೋ ಪಕ್ಷಕ್ಕೆ ಒಬಿಡಿಯೆಂಟ್ ಆಗಿದ್ದಾರೆ ಅಂತ ಕೆಲಸ ಮಾಡೋ ಸಂದರ್ಭದಲ್ಲಿ ಸಲ್ಮಾನ್ ತರದ ಬಗ್ಗೆ ನನಗೆ ಹೆಮ್ಮೆ, ಗೌರವ. ಯಾಕಂದ್ರೆ ಸಲ್ಮಾನ್ ಅವರ ಕೆಲಸ ನಾನು ನೋಡಿರೋದ್ರಿಂದ ಈ ಮಾತು ಹೇಳ್ತೀನಿ. ಬೆಳಿಬೇಕು ಸಲ್ಮಾನ್ ತರದವರು ಪತ್ರಿಕಾ ಮಾಧ್ಯಮದಲ್ಲಿ ಬೆಳಿಬೇಕು. ನಮಗೆ ದೂರದರ್ಶನ ನ್ಯೂಸ್ ರೀಡಿಂಗ್ ಹೋಗ್ತಿದ್ದೆ ಅಂದ್ರೆ, ರೀಡಿಂಗ್ ಅಂತ ಹೇಳ್ಬಾರ್ದು ಅದನ್ನ, ನಾವು ಸುದ್ದಿಯನ್ನ ಪ್ರಸ್ತುತಪಡಿಸಕ್ ಹೋಗ್ತಿದ್ದಾಗ ಸಬಿಯಾ ಬಾನು ಅವರು ನಮ್ಮ ಜೊತೆ ಬರ್ತಿದ್ರು. ಒಬ್ಬ ಮುಸ್ಲಿಂ ಮಹಿಳೆ, ಅವರ ಕನ್ನಡದ ಉಚ್ಚಾರಣೆಯನ್ನ, ಸ್ಪಷ್ಟತೆಯನ್ನ, ಅವರು ಪ್ರೊನೌನ್ಸ್ ಮಾಡೋ ರೀತಿಯನ್ನ, ಕನ್ನಡದ ಜ್ಞಾನವನ್ನ, ಸಾಹಿತ್ಯವನ್ನ ಅವರಿಂದ ನೋಡಿ ಕಲ್ತಿದ್ದೀವಿ ನಾವು. ಅಲ್ಲಿ ಆಗ ಅಚ್ಯುತನ್ ಇರ್ತಾ ಇದ್ರು. ಅಚ್ಯುತನ್ ಅಂದ್ರೆ ಕನ್ನಡದ ಪಂಡಿತರವರು. ಯಾವುದೇ ಪತ್ರಕರ್ತರಿಗೆ ಶುದ್ಧ ಕನ್ನಡ ಬರೆಯಕ್ ಬರೋದಿಲ್ಲ. ಇವತ್ತು ಸಂಪಾದಕರಾದಿಯಾಗಿ ಹೇಳ್ತೀನಿ ನಾನು. ನಮ್ಮಲ್ಲಿ ಚಳುವಳಿ ಸರಿನಾ, ಚಳವಳಿ ಸರಿನಾ, ಅಡಿಗೆ ಸರಿನಾ, ಅಡುಗೆ ಸರಿನಾ, ಅಂತಾರಾಷ್ಟ್ರೀಯ ಸರಿನಾ, ಅಂತಾರಾಷ್ಟ್ರೀಯ ಸರಿನಾ, ಈ ತರ ಬಿಡಿಬಿಡಿಯಾಗಿ ಒಂದೊಂದು ಕನ್ನಡದ ವ್ಯಾಕರಣವನ್ನ, ಕನ್ನಡದ ಪದಗಳನ್ನ ಶುದ್ಧವಾಗಿ ಸುದ್ದಿಯಲ್ಲಿ ಬಳಸ್ತಿದ್ದವರು, ವಾಚಿಸಕ್ಕೆ ನಮ್ಗೆ ಹೇಳ್ತಿದ್ದವರು ಅಚ್ಯುತನ್, ಖಾದ್ರಿ ಅಚ್ಯುತನ್ ಅವರು. ಅವರು ನಮ್ಮ ಬರಗೂರು ರಾಮಚಂದ್ರಪ್ಪ ಅವ್ರನ್ನೇ ಟೀಕೆ ಮಾಡೋರು. ಕನ್ನಡದಲ್ಲಿ ಇವರಿಗೆ ನನ್ನಷ್ಟು ಗೊತ್ತಿಲ್ಲ ಅನ್ನೋರು ನಮಗೆ ಸುದ್ದಿ ಜೊತೆಗೆ ಸಂವಾದ ಮಾಡುವಾಗ. ಸಿದ್ಧಲಿಂಗಯ್ಯ ಅವ್ರಿಗೆ ಬೈಯೋರು, GS Rudrappa ಅವ್ರಿಗೆ ಬೈಯೋರು, ಎಷ್ಟೋ ಸಲ ಕುವೆಂಪು ಅವ್ರನ್ನೇ ಟೀಕೆ ಮಾಡ್ಬಿಡೋರು. ಅಂದ್ರೆ ಅವ್ರಿಗೆ ಅಷ್ಟು ಪಾಂಡಿತ್ಯ ಇದೆ, ನನಗೆ ಹೋಲ್ಡ್ ಇದೆ ನ್ಯೂಸಲ್ಲಿ ಅಂತ. ಅಂಥವ್ರ ಹತ್ರ ಮುಸ್ಲಿಂ ಮಹಿಳೆ ಒಬ್ರು ಕನ್ನಡದ ಸುದ್ದಿಯನ್ನ ಪ್ರಸ್ತುತಪಡಿಸ್ತಿದ್ರು ಅನ್ನೋದೇ ನನಗೆ ಹೆಮ್ಮೆ. ಆ ಕಾಲಕ್ಕೆ ನಾನು ಇನ್ನೂ ಹುಡುಗ, ಕಾಲೇಜಲ್ಲಿ ಓದ್ತಾ ಇದ್ದೆ BA ನಾಟಕದಲ್ಲಿ. ಹಾಗಾಗಿ ನನಗೆ ಇವತ್ತು ಇವರು ಪ್ರಶಸ್ತಿ ಕೊಟ್ಟಿದ್ದಾರಂತ ಇವ್ರನ್ನ ನಾನು ಹೊಗಳ್ತಾ ಇಲ್ಲ. ನನ್ನ ಜೊತೆ ಸಾಕಷ್ಟು ಗಣ್ಯರಿಲ್ಲಿದ್ದಾರೆ ವೇದಿಕೆಯಲ್ಲಿ. ದೊಡ್ಡ ಪಟ್ಟಿ ಇದೆ, ಈ ಫೋಟೋಗಳು ನೋಡಿದೆ ನಾನು, ಎಲ್ಲ ನಮ್ಮ ಸ್ನೇಹಿತರೇ ಇದ್ದಾರೆ. ಗವರ್ನರ್ ಆಫೀಸಲ್ಲಿದ್ದ ರಾಮದಾಸ್ ನಾಯ್ಕ ಅವರು ಬಂದಿದ್ದಾರೆ ನೋಡಿ, ಅವ್ರಿಗೂ ಪ್ರಶಸ್ತಿ ಆಯ್ಕೆ ಆಗಿದ್ದಾರೆ. ಹಾಗೆ ನಮ್ಮ ನಾಗರಾಜ್ ಅವರು ಇದ್ದಾರೆ. ನನ್ನ ಜೊತೆ ಆಕ್ಟ್ ಮಾಡುವಂಥ ಸೀರಿಯಲ್ನ ಇವರು ನಮ್ಮ ತುಂಬಾ ದಿನ ಆಯ್ತು ಗ್ಯಾಪ್, ಕಾಣ್ತಾ ಇಲ್ಲ ಅವರು. ಸುಮಾರು ಜನ ಕಲಾವಿದರಿದ್ದಾರೆ, ಸಮಾಜಕ್ಕೆ ಸೇವಕರಿದ್ದಾರೆ. ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಹೇಳ್ತೀನಿ. ನಮ್ಗೆ ಗೊತ್ತಿದೆ, ಸಾಕಷ್ಟು ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನ ಹಣ ಇಸ್ಕೊಂಡು ನಮಗೆ ವೇದಿಕೆ ಖರ್ಚು ಕೊಡಿ ಅಥವಾ ನನಗೇನೋ ಒಂಚೂರು ಇದನ್ನ ನೋಡ್ಕೊಳ್ಳಿ, ಖರ್ಚಿರುತ್ತೆ ಅಂತೆಲ್ಲ ಈಸ್ಕೊಂಡು ಪ್ರಶಸ್ತಿ ಕೊಡೋರ್ ನಡುವೆ ಸಲ್ಮಾನ್, ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಯಾರ ಹತ್ರನೂ ನಾನು ತಿಳಿದ ಹಾಗೆ 1 ರೂಪಾಯಿ ಈಸ್ಕೊಂಡಿಲ್ಲ. ಇದು ಆಮೇಲೆ ಅವರು ಪ್ರಾಮಾಣಿಕವಾಗಿ ಗುರುತಿಸಿರುವಂಥ ವ್ಯಕ್ತಿಗಳು ಸಮಾಜಕ್ಕೆ ನಿಜವಾಗ್ಲೂ ಕೆಲಸ ಮಾಡಿರುವಂಥವರೇ ಇದ್ದಾರೆ. ಹಾಗಾಗಿ ಇದೊಂದು ಯಶಸ್ವಿ ಕಾರ್ಯಕ್ರಮ. ಸಲ್ಮಾನ್, ನೀವು ಹೀಗೆ ಮುಂದುವರಿರಿ.